ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಓಂಕಾರೇಶ್ವರ ದೇವಾಲಯದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಬಂದು ಆಜಾದ್ ಪಾರ್ಕ್ ವೃತ್ತದಲ್ಲಿ ಉಗ್ರಗಾಮಿ ಹಾಗೂ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಪ್ರತಿಕೃತಿ ದಹನ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಹಿಂದೂಗಳನ್ನು ಕಗ್ಗೊಲೆ ಮಾಡಿದ್ರಂತ ಅಲ್ಪಸಂಖ್ಯಾತರಿಗೆ, ಹಿಂದೂಗಳನ್ನು ಕಗ್ಗೊಲೆ ಮಾಡ್ತಿರಂತ ಭಯೋತ್ಪಾದಕ ಮುಸಲ್ಮಾನರಿಗೆ, ಪಶ್ಚಿಮ ಬಂಗಾಳ ಹಿಂದೂಗಳ ಕಗ್ಗೊಲೆ ಮಾಡಿದ ಕ್ರಾಸ್ ಬ್ರೀಡ್ ಮಮತಾ ಬ್ಯಾನರ್ಜಿಗೆ, ಕ್ರಾಸ್ ಬ್ರೀಡ್ ಮಮತಾ ಬ್ಯಾನರ್ಜಿಗೆ, ಪಾಕ್ ಪ್ರೇಮಿ ಮಮತಾ ಬ್ಯಾನರ್ಜಿಗೆ. ಹಾಗಾಗಿ ಇಲ್ಲಿ ನಿಂತಿರುವಂತ ಹಿಂದೂ ಬಾಂಧವರಲ್ಲಿ ಮನವಿ ಮಾಡ್ತಿದೀವಿ, ಮುಂದೊಂದಿನ ನಿಮ್ ಪ್ಯಾಂಟ್ ಬಿಚ್ಚಿ ನಿಮ್ಗೂ ಗುಂಡೊಡೆಯುವಂತ ಕಾಲ ದೂರ ಇಲ್ಲ. ದಯವಿಟ್ಟು ಬಂದು ಪ್ರತಿಭಟನೆ ಸೇರ್ಕೊಳ್ಳಿ. ನಿಂತು ನೋಟ ಪಾಟಿ, ನಾವೆಲ್ಲ ಒಂದು, ನಾವೆಲ್ಲ ಒಂದು. We want, we want, we want, we want, we want. ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಮತಾ ಬ್ಯಾನರ್ಜಿಗೆ, ಮಮತಾ ಬ್ಯಾನರ್ಜಿಗೆ, ಮಮತಾ ಬ್ಯಾನರ್ಜಿಗೆ, ಹಿಂದೂಗಳ ಹತ್ಯೆ ಮಾಡಿದ ಭಯೋತ್ಪಾದಕರಿಗೆ, ಹಿಂದೂಗಳ ಹತ್ಯೆ ಮಾಡಿದ ಭಯೋತ್ಪಾದಕರಿಗೆ.
ಈ ಪ್ರತಿಭಟನೆಯ ಕುರಿತಂತೆ.
ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಹತ್ಯೆ ಮಾಡಿರುವುದು ಖಂಡನೀಯ. ಪ್ರವಾಸಕ್ಕೆ ತೆರಳಿದವರನ್ನ ಉಗ್ರರು ಅಮಾನುಷವಾಗಿ ಹತ್ಯೆ ಮಾಡಿರುವುದು ಹೇಯ ಕೃತ್ಯ. ಇಂತಹ ದಾಳಿಯಿಂದ ದೇಶದ ಸಮಗ್ರತೆಗೆ, ಏಕತೆಗೆ ಧಕ್ಕೆ ತರಬಹುದು ಎಂದು ಭಾವಿಸಿದವರು ಮೂರ್ಖರು ಎಂದು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಅಸಮಾಧಾನ ವ್ಯಕ್ತಪಡಿಸಿದರು.
ಇಷ್ಟ
ಹೆಸರಿನಲ್ಲಿ ಯಾರು ಭಯೋತ್ಪಾದನೆ ಮಾಡ್ತಾ ಇದ್ದಾರೋ ಆ ಎಲ್ಲ ಭಯೋತ್ಪಾದಕರನ್ನು ಧ್ವಂಸ ಮಾಡಿ ಬಾಂಗ್ಲಾ, ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಏರಿ ಅಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪರವಾಗಿ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಯಾಕೆ ಅಂತ ಕೇಳಿದ್ರೆ, ಚಿಕ್ಕಮಗಳೂರಿನ ಅಕ್ಮಲ್ ಭಾಯ್, ನಿಮಗೆ ಭಯೋತ್ಪಾದನೆ ವಿರುದ್ಧ ಮಾತಾಡ್ಲಿಕ್ಕೆ ತಾಕತ್ತಿಲ್ಲ. ಅಕ್ಮಲ್ ಭಾಯ್, ಎಲ್ಲೋ ನಾಲ್ಕೈದು ಜನ ಬಾಷು ಬಾಯ್, ಸದ್ದಾಮ್ ಇಂಥ ಒಳ್ಳೆಯವರಿದ್ದಾರೆ. ಯಾರಾದ್ರೂ ಹಿಂದೂವಾದಿಗಳಿದ್ದಾರೆ ಅಂತ ಕೇಳಿದ್ರೆ ಅವ್ರನ್ನ ಕೊಲ್ಲೋ ಪ್ರಯತ್ನ ಮಾಡ್ತೀರಾ ನೀವು. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಕ್ಕಂಥವ್ರು ಸುಂದರವಾದ ಜೀವನ ಮಾಡಬೇಕು ಅಂದ್ರೆ, ಇಲ್ಲಿರ್ತಕ್ಕಂಥ ಮುಸಲ್ಮಾನರು, ಕ್ರಿಶ್ಚಿಯನ್ರು ನೀವು ಸುಂದರವಾಗಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ನೀವು ಕೂಡ ಈ ಸಂವಿಧಾನದಡಿಯಲ್ಲಿ ಜೀವನ ಮಾಡಬೇಕು, ಈ ಕಾನೂನು ಚೌಕಟ್ಟಿಗೆ ತಲೆ ಬಾಗಿಸಬೇಕು. ನೀವು ಕೂಡ ಭಯೋತ್ಪಾದನೆಯ ವಿರುದ್ಧ, ವಕ್ಫ್ ಬೋರ್ಡ್ ವಿರುದ್ಧ ನೀವು ಧ್ವನಿ ಎತ್ತಬೇಕು. ಆಗ ಮಾತ್ರ ಈ ಜಗತ್ತು ಉಳಿಯುತ್ತೆ. ಹಿಂದೂ ಉಳಿದರೆ ಜಗತ್ತು ಉಳಿದೀತು, ಹಿಂದೂ ಉಳಿದರೆ ಸಂವಿಧಾನ ಉಳಿದೀತು, ಹಿಂದೂ ಉಳಿದರೆ ಕ್ರಿಶ್ಚಿಯನ್ ಉಳಿದ, ಹಿಂದೂ ಉಳಿದರೆ ಇಸ್ಲಾಂ ಉಳಿಯುತ್ತೆ. ಇಡೀ ಜಗತ್ತಿಗೆ ಬೇಕಾಗಿರುವುದು ಭಾರತ, ಇಡೀ ಜಗತ್ತಿಗೆ ಬೇಕಾಗಿರುವುದು ಹಿಂದೂ ಧರ್ಮ. ಅದಕ್ಕೋಸ್ಕರ ಹಿಂದೂ ಧರ್ಮವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಎಲ್ಲರೂ ಕೂಡ ಕೆಲಸ ಆಗಿದೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಯೋಚನೆ ಮಾಡೋಣ. ಒಟ್ಟಾಗಿ ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ಭಾರತ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪರವಾಗಿ ನಾನು ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಏರಿ ಅಲ್ಲಿ ಹಿಂದೂ ರಕ್ಷಣೆ ಮಾಡಬೇಕು. ಏನು ಕಾಶ್ಮೀರದಲ್ಲಿ ಹಿಂದೂಗಳನ್ನ ಕಗ್ಗೊಲೆ ಮಾಡ್ತಿದ್ದಾರೆ, ಇಸ್ಲಾಮಿಕ್ ಭಯೋತ್ಪಾದಕರನ್ನ ಹೊಡೆದು ಉರುಳಿಸಿ ಅಲ್ಲಿ ಹೋಗಿರ್ತ
ಪ್ರತಿಭಟನೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀಕಾಂತ್ ಪೈ, ದಿವಾಕರ್ ಭಟ್, ಸಂತೋಷ್ ಕೋಟ್ಯಾನ್, ಅಮಿತ್, ಶ್ಯಾಮ್ವಿ ಗೌಡ, ಪ್ರೀತೇಶ್, ಕೃಷ್ಣ, ಕಿರಣ್, ಅಂಕಿತಾ ಗೌಡ, ಪ್ರದೀಪ್, ಪುನೀತ್, ಶಿವಣ್ಣ, ದಿಲೀಪ್, ಜೀವನ್ ಕೋಟೆ, ಅನು ಮಧುಕರ್, ರೂಪಾ, ಮಧುಕುಮಾರ್ ರಾಜ್ ಅರಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.